ಒಳ್ಳೆಯದು, ಉದ್ಘಾಟನೆ ಮಾಡಲಿ. ಅವರೇನು ದೇವಸ್ಥಾನದಲ್ಲಾಗಲಿ ಇನ್ನೊಂದಾಗಲಿ ಪ್ರಶ್ನೆ ಇಲ್ಲ. ಉದ್ಘಾಟನೆ ಯಾರು, ಏನು ಉದ್ಘಾಟನೆ? ದಸರಾ ಉದ್ಘಾಟನೆ. ಯಾವುದು ಉದ್ಘಾಟನೆ?
ದಸರಾ ಉದ್ಘಾಟನೆ.
ದಸರಾ ಉದ್ಘಾಟನೆ. ಆದ್ರಿಂದ ದಸರಾ ಉದ್ಘಾಟನೆ ಮಾಡೋದ್ರಿಂದ ತಪ್ಪೇನಿದೆ? ಅರ್ಥ
ಈ ಹಿಂದೆ ಅವರು ಕನ್ನಡಕ್ಕೆ ಅಪಮಾನ ಮಾಡಿದ್ರಂತೆ ಅಂತ ಒಂದು ಆರೋಪ ಮಾಡ್ತಾರೆ.
ಎಲ್ಲ ಇದು ಏನಾಗಿದೆ ಅಂದರೆ, ಅವ್ರ ಬಗ್ಗೆ ಬಾವುಟದ ಬಗ್ಗೆನೂ ಹೇಳ್ತಾರೆ. ಬಾವುಟ, ಕನ್ನಡದ ಬಾವುಟ ಅದು ಯಾವ ಬಾವುಟ ಅಂತ ಹೇಳಿ ಯಾರಿಗೂ ಗೊತ್ತಿಲ್ಲ, ಆ ಯಮ್ಮನಿಗೂ ಗೊತ್ತಿಲ್ಲ. ಗೊತ್ತಿದ್ರೆ ಮಾತಾಡ್ತಿರ್ಲಿಲ್ಲ, ಆ ಯಮ್ಮನ ಖಂಡಿತ ಗೊತ್ತಿಲ್ಲ. ಅಲ್ಲಿ ಕನ್ನಡಕ್ಕಾಗಿ ಮೊದಲನೇ ಬಾವುಟ ನೋಡಿ, ಇದು ಇದು ಕನ್ನಡಕ್ಕಾಗಿ. ಇದು ಸ್ವಲ್ಪ ನೋಡ್ಕೊಳ್ಳಿ ಇಲ್ಲಿ, ಈ ಇದು ಇದು ಕನ್ನಡಕ್ಕಾಗಿ ಮೊದಲನೇ ಬಾವುಟ. ಕರ್ನಾಟಕ ಮಧ್ಯ ಏಳು ದಳಗಳು, ಏಳು ದಳ ಅಂದರೆ ಏಳು ಸಾಮ್ರಾಜ್ಯ, ಕರ್ನಾಟಕದ ಏಳು ಸಾಮ್ರಾಜ್ಯ. ಈ ಏಳು ಸಾಮ್ರಾಜ್ಯವನ್ನ ಗುರುತ ಕರ್ನಾಟಕ. ಇದನ್ನು ಮಾಡಿದವರು ರಾಮಮೂರ್ತಿ Vatal Nagaraj, ಎಂ ರಾಮಮೂರ್ತಿ Vatal Nagaraj. ಎರಡನೇದು ಕೆಂಪು ಹಳದಿ, ಅದು ಕನ್ನಡ ಪಕ್ಷದ ಬಾವುಟ, ಕನ್ನಡ ಪಕ್ಷದ ಬಾವುಟ, ಕನ್ನಡದ ಬಾವುಟ ಅಲ್ಲ, ಕನ್ನಡ ಪಕ್ಷದ ಬಾವುಟ. ಕನ್ನಡ ಪಕ್ಷ ಕಟ್ಟಿದಂಥ ರಾಮಮೂರ್ತಿಯವರು ಅದಕ್ಕೆ ಪಕ್ಷಕ್ಕೆ ಬಾವುಟವನ್ನ ಮಾಡಿದ್ರು. ಆದ್ದರಿಂದ ಬಹಳ ಜನಕ್ಕೆ ಗೊತ್ತಿಲ್ಲ ಕನ್ನಡದ ಬಾವುಟದ ಬಗ್ಗೆ. ಏನು ಕನ್ನಡದ ಬಾವುಟದ ಬಗ್ಗೆ ಆ ರೀತಿ ಅರ್ಥ ಮಾಡ್ಕೊಳ್ಳೋದು ಬೇಡ. ಅದರಿಂದ ಅದಕ್ಕೂ ಈಗ ಇದನ್ನ ಕನ್ನಡದ ಬಾವುಟಕ್ಕೆ ಕನ್ನಡಿಗರಿಗೆ ಅನ್ಯಾಯ ಆಗಿದೆ ಅಂತೇಳಿ ಬಾಯಿ ಬಡ್ಕೊಳ್ತಾ ಇರೋರು ಯಾರು? ಬಿ
ಅಲ್ಲ, ದಸರಾ ಮಹೋತ್ಸವದ ಹೆಸರಿನಲ್ಲಿ ರಾಜಕೀಯ ಮಾಡ್ತಾ ಇದ್ರ ಅಂತ.
ಕೇಳಿ, ಬಾಯಿ ಬಡ್ಕೊಳ್ತಾವ್ರು ಯಾರು? ಕನ್ನಡಕ್ಕೆ ಅನ್ಯಾಯ ಆಗಿದೆ, ಕನ್ನಡ ಭಾಷೆಗೆ ಇದು ಮಾಡಿದರೆ ಅಂತ ಬಾಯಿ ಬಡ್ಕೊಳ್ತಾ ಇರೋರು ಬಿ ಜೆ ಪಿಯವರು, ಆರ್ ಎಸ್ ಎಸ್ನವರು. ಅವ್ರು ಯಾವತ್ತಾದ್ರೂ ಕನ್ನಡದ ಪರವಾಗಿ ಮೆರವಣಿಗೆ ಮಾಡಿದ್ರ? ಕನ್ನಡದ ಪರವಾಗಿ ಹೋರಾಟ ಮಾಡಿದ್ರ? ಕನ್ನಡದ ಪರವಾಗಿ ಜೈಲ್ಗೆ ಹೋಗಿದ್ರ? ಸುಮ್ಮನೆ ಇವೆಲ್ಲ ಮಾತಾಡಬಾರ್ದು. ಮಾಡೋದ್ರಿಂದ ಗೌರವ ಅಲ್ಲ. ಕನ್ನಡಕ್ಕೆ ಮಾಡಬೇಕಾದ ಕೆಲಸ ಭಾಳ ಇದೆ. ಇವತ್ತು ಬಿ ಜೆ ಪಿಯವರು ಎಲ್ಲಿ ಕನ್ನಡ ಮಾಡ್ತಾರೆ ಹೇಳಿ ಅವ್ರಿಗೆ, ಹಿಂದಿ ಬೇಡವೇ ಬೇಡ ಅಂತ ಹೇಳಿ ಅವರು. ಇಡೀ ರಾಜ್ಯದಲ್ಲಿ ಹಿಂದಿ ಬೇಡ ಬ ಹೇಳಿ ಆ ಮಾತನ್ನ ಹೇಳ್ತಾ ಇಲ್ಲ ಅವರು.